ಇದೇ ಸೆಪ್ಟೆಂಬರ್ 7ರಂದು ನಮಗೆಲ್ಲ ಗೊತ್ತಿರೋ ಹಾಗೆ ನಾವೆಲ್ಲ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ಮತ್ತು ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಕೂಡ ಮಾಡ್ಕೋತಾ ಇದ್ದೀವಿ. ಅದರ ಜೊತೆ ಇನ್ನೊಂದು ವಿಶೇಷತೆ ಇದೆ, ಅದೇನಂತ ತಿಳ್ಕೊಬೇಕಾ? ಬನ್ನಿ ನೋಡೋಣ. ವಿಷ್ಣುವಿನ ನಾನಾ ಅವತಾರಗಳಲ್ಲಿ ಒಂದಾದ Dattatreya ರು ಭೂಮಿಯ ಮೇಲೆ ಹಲವು ಬಾರಿ ಮಾನವ ರೂಪ ಧರಿಸಿ ನಮ್ಮನ್ನು ಉದ್ಧರಿಸಿದರು. ಅವುಗಳಲ್ಲಿ ಮುಖ್ಯವಾದವೆಂದರೆ ಶ್ರೀಪಾದ ಶ್ರೀವಲ್ಲಭರು, ಶ್ರೀ narasima Saraswati, Swami samartha ರು, ಮಾಣಿಕಪ್ರಭು ಮತ್ತು ಶಿರಡಿ ಸಾಯಿಬಾಬಾರವರು. ಪ್ರಥಮ ದತ್ತಾವತಾರಿಯಾದ ಶ್ರೀಪಾದ ಶ್ರೀವಲ್ಲಭರು 1320ನೇ ಇಸುವಿಯಲ್ಲಿ ಆಂಧ್ರ ಪ್ರದೇಶದ ಪೀಠಿಕಾಪುರದಲ್ಲಿ ಸುಮತಿ ಮತ್ತು ನರಹರಿ ಎಂಬ ಬ್ರಾಹ್ಮಣ ದಂಪತಿಗಳಿಗೆ ಜನಿಸ್ತಾರೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಗಣೇಶ ಚತುರ್ಥಿಯ ಮುಹೂರ್ತದಂದು ಇವರು ಜನಿಸ್ತಾರೆ. ಅದ್ಯಾಕೆಂದರೆ ಇವರೇ ಗಣೇಶ ಅಂದು ಜಗತ್ತಿಗೆ ತೋರಿಸೋದಕ್ಕೆ. ಗುರು ಕೇಳಿದ್ದನ್ನು ಕೂಡ ಕಲ್ಪವೃಕ್ಷ ಅಂತ ಹೇಳ್ತೀವಿ. ಅದೇ ರೀತಿ ಇವರು ಕೂಡ ತಮ್ಮ ಜೀವಿತಾವಧಿಯಲ್ಲಿ ತುಂಬ ಜನರಿಗೆ ಕೇಳಿದ್ದನ್ನೆಲ್ಲ ಪ್ರಸಾದಿಸ್ತಾರೆ. ತಮ್ಮ ಭಕ್ತರಿಗೆ ಸಂತಾನ, ಸೌಭಾಗ್ಯ, ಜ್ಞಾನ ಹಾಗೂ ಮುಕ್ತಿಯನ್ನು ಕೂಡ ಇವರ ಜೀವಿತಾವಧಿಯಲ್ಲಿ ತುಂಬ ಜನರಿಗೆ ಪ್ರಸಾದಿಸ್ತಾರೆ. ಹೀಗೆ ಒಂದು ದಂಪತಿಗಳಿಗೆ ತಾವು ವರವನ್ನಿತ್ತು ತಾನೇ ಮಗನಾಗಿ ಜನಿಸ್ತೀನಿ ಅಂತ ಆಶಿಸ್ತಾರೆ. ಅದೇ ರೀತಿ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಮುಂದಿನ ಜನ್ಮದಲ್ಲಿ ಶ್ರೀ ನರಸಿಂಹ ಸರಸ್ವತಿಯಾಗಿ ಅವರು ಅವತಾರ ತಾಳಿ ಆ ದಂಪತಿಗಳನ್ನು ಕೂಡ ಉದ್ಧರಿಸ್ತಾರೆ. ಹೀಗೆ ಇವರು ಮುಂದುವರಿಯುತ್ತಾ ಹಿಮಾಲಯಕ್ಕೆ ಬಂದು ಅಲ್ಲಿರುವ ಎಷ್ಟೋ ಜನ ತಪಸ್ವಿಗಳನ್ನು ಕೂಡ ಆಶೀರ್ವಾದ ಮಾಡಿ ಮುಂದೆ ರಾಮಭಕ್ತ ಹನುಮಂತನ ಕೂಡ ಒಂದು ಪ್ರಸಂಗದಲ್ಲಿ ಭೇಟಿ ಮಾಡ್ತಾರೆ. ಅದನ್ನು ಇನ್ನೊಂದು ಸಲ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಎಂಬ ಮಹಾಗ್ರಂಥದಲ್ಲಿ ನಾವು ತುಂಬ ವಿಷಯಗಳನ್ನು ನೋಡ್ಬೋದು. ಸಪ್ತಲೋಕಗಳ ವರ್ಣನೆ, ಹಲವು ದೋಷಗಳಿಗೆ ಪರಿಹಾರ, ದಶಮಹಾವಿದ್ಯೆಗಳ ವರ್ಣನೆ, ಹಲವು ವೈಜ್ಞಾನಿಕ ವಿಷಯಗಳನ್ನು ಕೂಡ ನಾವು ಈ ಗ್ರಂಥದಲ್ಲಿ ಕಾಣಬಹುದು. ನಾವು ಈ ದಿನ ಮಾಡಬೇಕಾಗಿರೋ ಚಿಕ್ಕ ಕೆಲಸ ಏನಂತಂದರೆ, ಇವರಿಗೆ ಹಲ್ವಾ ಅಂದರೆ ತುಂಬ ಇಷ್ಟ. ಆದ ಕಾರಣ ಹತ್ತಿರದಲ್ಲಿ ಯಾವುದಾದ್ರೂ ದತ್ತಕ್ಷೇತ್ರ ಇದ್ದರೆ ಅಲ್ಲಿ ಹೋಗಿ ಹಲ್ವವನ್ನು ನೈವೇದ್ಯವಾಗಿ ಅರ್ಪಿಸಿ ಅಲ್ಲೇ ಇರುವ ಔದುಂಬರ ಗಿಡವನ್ನು ಪ್ರದಕ್ಷಿಣೆ ಹಾಕಿ ಓಂ ಧ್ರಾಂ ದತ್ತಾತ್ರೇಯಾಯ ನಮಃ, ಶ್ರೀಪಾದ ಶ್ರೀವಲ್ಲಭ ದಿಗಂಬರ ದತ್ತ ದಿಗಂಬರ ಅಂತ ಸಾಧ್ಯವಾದಷ್ಟು ಪ್ರಾರ್ಥನೆ ಮಾಡಿ ಓಂ ಗಂ ಗಣಪತೇ ನಮಃ ಎಂದು ಪ್ರಾರ್ಥನೆ ಮಾಡಿದರೆ ತಮ್ಮ ಸಕಲಾಭಿಷ್ಟಗಳು ನೆರವೇರುತ್ತೆ. ಇವರು ತಮ್ಮ ಸ್ವರ್ಣ ಪಾದುಕೆಗಳನ್ನು ಭಕ್ತರಿಗೆ ಪೂಜಿಸಲು ಕೊಟ್ಟು ತಮ್ಮ 30ನೇ ವಯಸ್ಸಿನಲ್ಲಿ ದೇಹತ್ಯಾಗ ಮಾಡ್ತಾರೆ. ಇದರ ಜೊತೆಗೆ ಅವರೊಂದು ವಿಷಯ ಕೂಡ ಹೇಳ್ತಾರೆ. ಅದೇನೆಂದರೆ, ತಾನು ಕಾಲವಾದ ನಂತರ ಹಿಮಾಲಯದಿಂದ ತಪಸ್ವಿಗಳು ಬಂದು ಆ ಸ್ವರ್ಣ ಪಾದುಕೆಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಅವರು ಆ ಪಾದುಕೆಗಳನ್ನು ಸ್ವರ್ಣ ಪೀಠಿಕಾಪುರ ಎಂಬ ಬಂಗಾರದ ನಗರಿಯಲ್ಲಿ ಈ ಪಾದುಕೆಗಳನ್ನು ಇಟ್ಟು ಅವರು ಪೂಜಿಸ್ತಾರೆ. ಇಂದಿಗೂ ಕೂಡ ಯಾರು ದತ್ತ ದಿಗಂಬರ, ಶ್ರೀಪಾದ ಶ್ರೀವಲ್ಲಭ ದಿಗಂಬರ ಎಂದು ಪ್ರತಿದಿನ ಪ್ರತಿ ಕ್ಷಣ ನೆನೆಸ್ತಾರೋ ಅವರನ್ನು ಉದ್ಧರಿಸ್ತಾ ಇದ್ದಾರೆ. ಶ್ರೀಪಾದ ಶ್ರೀವಲ್ಲಭರ ಸಿದ್ಧಮಂಗಳ ಸ್ತೋತ್ರ ತುಂಬ ಪ್ರಸಿದ್ಧಿ. ಸಿದ್ಧಮಂಗಳ ಸ್ತೋತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಾಣಬಹುದು. ನಿಮಗೆಲ್ಲರಿಗೂ ಗಣೇಶ ಹಾಗೂ ಶ್ರೀ Dattatreya ರು ಒಳ್ಳೆಯದನ್ನು ಮಾಡಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.